ಪೊಲೀಸರು ಆಕಾಶಕ್ಕೆ ಗುಂಡು ಹಾರಿಸುವುದನ್ನು ನಾವು ಕೆಲವೊಮ್ಮೆ ಸಿನಿಮಾಗಳಲ್ಲಿ ಕಾಣುತ್ತೇವೆ. ಹಾಗೆ ಗುಂಡು ಹಾರಿಸಿದಾಗ ಆ ಗುಂಡು ಕೆಳಗೆ ಬಂದು ಯಾರ ಮೇಲಾದರೂ ಅಪ್ಪಳಿಸಿದರೆ ಏನಾದರೂ ಗಾಯ ಅಥವಾ ಅಪಾಯ ಸಂಭವಿಸಬಹುದಾ ಎಂದು ಕೇಳಿದರೆ ಹೌದು, ಏನು ಬೇಕಾದರೂ ಸಂಭವಿಸಬಹುದು. ಆಕಾಶಕ್ಕೆ ಗುಂಡು ಹಾರಿಸಿದಾಗ ಆ ಗುಂಡಿಗೆ ಒಂದು ವೇಗವಿರುತ್ತದೆ. ಆ ವೇಗದಿಂದಾಗಿ ಗುಂಡು ಆಕಾಶದ ಒಂದು ನಿರ್ದಿಷ್ಟ ದೂರದವರೆಗೆ ತಲುಪಿ ಅಲ್ಲಿಂದ ಗುರುತ್ವಾಕರ್ಷಣೆಯ ಕಾರಣದಿಂದಾಗಿ ಕೆಳಕ್ಕೆ ಬರುತ್ತದೆ. ಹಾಗೆಯೇ ಆ ಗುಂಡು ಕೆಳಕ್ಕೆ ಬರುವ ವೇಗವು ಒಂಬತ್ತು ಪಾಯಿಂಟ್ ಎಂಟು ಮೀಟರ್ ಪರ್ ಸೆಕೆಂಡ್ ಆಗಿರುತ್ತದೆ. ಕೆಲವು ಸಮಯದ ನಂತರ ಅದರ ಟರ್ಮಿನಲ್ ವೆಲಾಸಿಟಿಯು ಹೆಚ್ಚಾಗಿ ಅದು ನಲವತ್ತೊಂದರಿಂದ ಆರುನೂರು ಮೀಟರ್ ಪರ್ ಸೆಕೆಂಡ್ ತಲುಪುತ್ತದೆ. ಈ ವೇಗದಲ್ಲಿ ಅದು ಕೆಳಕ್ಕೆ ಬಂದು ಯಾರಾದರೂ ವ್ಯಕ್ತಿಯ ಮೇಲೆ ಅಪ್ಪಳಿಸಿದರೆ ಖಂಡಿತವಾಗಿಯೂ.